Hi hello, welcome to my channel. ಇವತ್ತು ನಾನು ಕೆಮ್ಮು ನೆಗಡಿಗೆ ಒಂದು ಒಳ್ಳೆ ಮನೆ ಮದ್ದು ಹೇಳ್ಕೊಡ್ತಾ ಇದ್ದೀನಿ. ಒಂದು ಪಾತ್ರೆಗೆ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಈಗ ಅದಕ್ಕೆ ಒಂದು ಸ್ಪೂನ್ ಕೊತ್ತಂಬರಿ ಕಾಳು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಎಂಟರಿಂದ ಹತ್ತು ಕರಿಮೆಣಸು ಹಾಕಿ ಜಜ್ಕೊತಾ ಇದ್ದೀನಿ. ಈಗ ಅರ್ಧಂಬರ್ಧ ಜಜ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಇಂಚು ಶುಂಠಿ, ಒಂದೆರಡು ದೊಡ್ಡ ಪತ್ರೆ ಎಲೆ, ತುಳಸಿ, ಪುದೀನ ಹಾಕಿ ಜಜ್ತಾ ಇದ್ದೀನಿ. ನೋಡಿ, ಈಗ ಜಜ್ಕೊಂಡಿದ್ದೀನಿ. ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಜಜ್ಜಿರೋ ಮಿಶ್ರಣ ಹಾಕಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇವಾಗ ಸ್ವಲ್ಪ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಕುದಿಬೇಕದು. ಒಂದು ಗ್ಲಾಸ್ ನೀರಿಟ್ಟರೆ ಅರ್ಧ ಗ್ಲಾಸ್ ಆಗಷ್ಟು ಕುದಿಬೇಕು. ಚೆನ್ನಾಗಿ ಕುದೀತಾ ಇದೆ. ಈಗ ರೆಡಿಯಾಗಿದೆ ಇದು. ಇದು ಒಂಥರ ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆಲ್ಲ ಕೊಡ್ಬೋದು. ಬೇಗ ಕೆಮ್ಮು ನೆಗಡಿ ಕಡಿಮೆ ಆಗುತ್ತೆ. ಇದಕ್ಕೆ ಬೇಕಾದ್ರೆ ಅರಿಶಿನ ಮತ್ತು ಬೆಳ್ಳುಳ್ಳಿ ಕೂಡ ಸೇರಿಸ್ಕೋಬೋದು. Thank you for watching.